ಸರ್ ಮಾತಾಡೋದು ಎಲ್ಲ ಸತ್ ಮೇಲೆ ಮಾತಾಡ್ತೀರಾ? ನಾವು 10 ವರ್ಷ ನೋಡಿ ನಮ್ಮ ಕೂದಲು ಬೆಳಗಾಗೋಯ್ತು.
ಸರ್, ನೀವೇ ಹೇಳಿದ್ರಿ ಇದು ಕಂಪ್ಯೂಟರ್ ಸೆಕ್ಷನ್ ಅಲ್ಲ, ಇಲ್ಲಿ ಕೊಡಕ.
ಪಾಣಿಗಳು ತಗೊಂಡು ಹೋಯ್ತವ್ರೆ. ಏನ್ ಮೇಡಮ್, ಈ ಜನಕ್ಕೆ ವಿಷ ಕೊಟ್ಬಿಟ್ಟು ನೀವು 15,000 ಅರ್ಜಿಲಿ ನೀವು 15-20 ಜನಕ್ಕೆ ಮಾಡ್ಕೊಡೋದಾದ್ರೆ ಇಂಥ MLA ಯಾಕೆ ಬೇಕು ಅರಕಲಗೂಡು ತಾಲೂಕಿಗೆ? ಇಂಥ MLA ಯಾಕೆ ಬೇಕು ಮೇಡಮ್?
ಎಲ್ಲಾನು ಫುಲ್ ನಿಮ್ಮ ಮೇಲೆ ಹೇಳ್ಬಿಟ್ಟು ಹೋಗ್ತಿದ್ರಲ್ಲ ಮೇಡಮ್.
ಎಲ್ಲ ನಿಮ್ಮ ಮೇಲೆ ಅವ್ರು ಹೇಳ್ತಿದ್ದಾರೆ, ಅವ್ರ ಮೇಲೆ ನೀವು ಹೇಳಿ. ಧಿಕ್ಕಾರ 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 ಧಿಕ್ಕಾರ. ಸರ್ ಏನ್ ಮಾಡಿದ್ರಿ ಸರ್? ಕೂರಿಸ್ತೀವಿ ಕೂರಿಸಿ ಇಷ್ಟೊಂದು ಕೂರಿಸಿ ಕಳಿಸ್ತಾ ಇದೀರಿ. ಎಲ್ಲ ಎಲ್ಲಿ ಹೋಗ್ಬೇಕು ಸರ್? ಎಲ್ಲಿ ಹೋಗ್ಬೇಕು ಸರ್? ಇದಾ ಸರ್ ನಿಮ್ ನ್ಯಾಯ? ಇದೇ ನಿಮ್ ನ್ಯಾಯ? ಇದೇ ನಿಮ್ ನ್ಯಾಯ? ಧಿಕ್ಕಾರ ಧಿಕ್ಕಾರ ಧಿಕ್ಕಾರ. ನೋಡ್ತೀವಿ ನೆಕ್ಸ್ಟ್ ಟೈಮ್ ಅವರು 80% ಜನ ಸರ್. ಸಾಹೇಬ್ರೆ, ನಿಮಗೆ ಎತ್ಕೋಟಳ್ಳಿಯಿಂದ 80% ಭಾಗ ಓಟ್ ಹಾಕಿದ್ದಾರೆ. 80 ಭಾಗ ಮೋಸ ಮಾಡ್ತೀರಾ ನೀವು. ಯಾರ ಇಬ್ಬರಿಗೋಸ್ಕರ 80% ಜನ ಮೋಸ ಮಾಡ್ತಿದ್ದೀರಾ? 80%.
ನಿನ್ನಂಗೆ ನಾನು ಹೋರಾಟ ಮಾಡಿ ಬಂದಿರೋದು.
ಹೌದು ಹೌದು ಸಾಹೇಬ್ರೆ, ಹೋರಾಟ ನೀವು ಮಾಡಿದೀರಾ.
ಚೂರು ಜಾಗ ಬಿಡಿ, ಈ ಕಡೆ ಬನ್ನಿ, ಈ ಕಡೆ.
ಬನ್ನಿ ಸರ್, ಈಗಲೇ ಬನ್ನಿ. ಯಾಕೆ ಈಗ ಬರಕ್ಕಾಗಲ್ವಾ? ಇಲ್ಲೇ ಮಾತಾಡಿ. ನಾವೇ ನಿಮ್ ಮನೆ ಹತ್ರ ಬಂದಿಲ್ಲ ತೋರಿಸಿದೀರಾ ನಮಗೆ. ನಿಮ್ ಮನೆ ಹತ್ರ ಬಂದ್ರೆ ತೋರಿಸಿದೀರಾ ಸರ್.
ಊರಿಗೆ ಬರ್ತೀನಿ ನಡಿಯ.
ಇಲ್ಲೇ ಮಾತಾಡಿ. ಯಾಕೆ ಬರ್ಬೇಕು? ಟೈಮ್ ಇಲ್ವಾ ಈಗ?
ಸರ್, ಊರಿಗೆ ಬರೋದು ಬೇರೆದೆಲ್ಲ ಬೇಡ, ಇದನ್ನೇನ್ ಮಾತಾಡಿ ಸರ್.
ಜನಗಳು ಟೈಮ್ ಇಲ್ವಾ ನಿಮ್ಗೆ? ಜನರಿಗೆ ನಿಂತ್ಕೊಂಡು ಮಾತಾಡೋ ಟೈಮ್ ಇಲ್ವಾ? ಧಿಕ್ಕಾರ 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 ಧಿಕ್ಕಾರ
MLA ಅಧಿಕಾರ, MLA ಅಧಿಕಾರ, MLA ಅಧಿಕಾರ, MLA ಅಧಿಕಾರ,
ತಳ್ಬೇಡಿ ಕಣ್ರಿ, ಡೌನ್ ಅಲ್ಲಿ ಆ ಕಡೆ ಹೋಗ್ರಿ.
ಧಿಕ್ಕಾರ. ಇಂಥ ಮೋಸ ಮಾಡಕ್ಕೆ ಇಂಥ MLA ಆಗ್ಬೇಕಪ್ಪ ಅರಕಲಗೂಡು ತಾಲೂಕಿಗೆ. ಇನ್ನೂ 50 ವರ್ಷ ಕೆಲ್ಸಿ ಅರಕಲಗೂಡು ಇನ್ನ ಹಿಂಗೆ ಇದ್ದುಕೋಬೇಕು. ಜನಗಳ ಬಗ್ಗೆ ಸೂಕ್ಷ್ಮತೆ ಅರ್ಥ ಮಾಡ್ಕೊಳ್ತಾರೆ MLA ಅವರು. ನಾಲಾಯಕ್ MLA ಅಂತ ಹೇಳ್ಬೇಕಷ್ಟೇ. ನಾವಿನ್ನ ವಿಧಾನಸೌಧಕ್ಕೂ ಹೋಗಿ ಕೇಳ್ಕೊಂಡ್ ಬಂದಾಯ್ತು. ಯಾಕ್ರೆ ಎಲ್ಲರಿಗೂ ಸರ್ಕಾರಕ್ಕಂತೆ, ಸರ್ಕಾರ ನಮ್ಮಿಂದನೇ ಆಗಿರೋದು ಸರ್. ಇನ್ನೇನ್ ಹೇಳ ಸರ್? ಏನೋ ಉತ್ತರ ಕೊಡ್ತಿದಾರಾ? ಏನಾರು ಉತ್ತರ ಕೊಡ್ತಿದ್ದೀರಾ? ಇನ್ನೇನ್ ಹೇಳ್ಬೇಕು ಮತ್ತೆ? ನಮ್ಮ ಹಕ್ಕನ್ನೇ ಹೇಳ್ತಿರೋದು. ಏನಾದ್ರೂ ಉತ್ತರ ಕೊಡ್ತಿದ್ದೀರಾ? ಅವ್ರೊಟ್ಟಿಗೆ ಅವ್ರು ಹೋಗ್ತಿದ್ದೀರಾ, MLA ಸಾಹೇಬ್ರು ಅವ್ರು ಹೋಗ್ತಿದ್ದೀರಾ, ತಹಸೀಲ್ದಾರ್ ಸಾಹೇಬ್ರ ಈ ಕಡೆ ಹೋಗ್ತಿದ್ದೀರಾ. ಪ್ರತಿಭಟನೆ ಮಾಡಕ್ ಎಲ್ಲರಿಗೂ ಸರ್ ನಾನು ಪಾರ್ಟಿ ಬರ್ತೀನಿ ಸರ್. ನೀವು ಪಾಕಿಸ್ತಾನ ಮಾತಾಡಿ ಸರ್, ಯಾಕೆ ಸರ್ ಅವೆಲ್ಲ ಹೇಳ್ತೀರಾ? ಎಲ್ಲರಿಗೂ ಹಕ್ಕಿದೆ ಸರ್. ಧಿಕ್ಕಾರ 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 ಧಿಕ್ಕಾರ. ಅವ್ರು ಕಿವಿ ಕೇಳಿದ್ರೆ ತಾನೇ MLAಗೆ. MLA ಕಿವಿ ಕೇಳೋದಿಲ್ಲ. ಗುಂಟೆ ಹೊಡೆಯೋ MLA ಸಿಗ್ತಾರೆ ಅಂತ ಬಂದಿರೋದು. ಒಂದು ಕ್ಷಣನೂ ಅವ್ರು ರೆಸ್ಪಾನ್ಸೇ ಇಲ್ಲ ಅಂತ MLA ಅವರು. ಇಂಥ.
ಮೇಡಮ್, ಈ ಇಷ್ಟ ಆಗ್ತಿರೋದು ಮೇಡಮ್, ಎಷ್ಟು ಬೈಪಾಸ್ ಮಾಡ್ತಿದಾರೆ ಅಂದ್ರೆ 20 ವರ್ಷ ಮಿನಿಮಮ್ ಉಳುಮೆ ಮಾಡಿರ್ಬೇಕು. ಕೇವಲ 5ರಿಂದ 6 ವರ್ಷ ಉಳುಮೆ ಮಾಡ್ಕೊಂಡು ಅವ್ರ ಹಿಂಬಾಲಕರಿಗೆ ಮಾತ್ರ, ಕಾಂಟ್ರಾಕ್ಟರ್ಗಳಿಗೆ, ಬಾರ್ ಮಾಲೀಕರಿಗೆ.
ಅವ್ರು ಕೇಳಿದ್ರೆ ಇವ್ರನ್ ಕೇಳಿ ಅಂತಾರೆ, ಇವ್ರು ಕೇಳಿದ್ರೆ ಅವ್ರನ್ ಕೇಳಿ ಅಂತಾರೆ.
ಇವ್ರು ಕೇಳಿದ್ರೆ ಅವ್ರು ಕೇಳಿ ಅಂತೀರಾ, ಇವರು ಒಂದು 10 ನಿಮಿಷ ಸುಮ್ಮನೆ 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 ಇವರೇ ಸುಮ್ಮನಿರ್ಸಿದ್ದು ನಮ್ಮನ್ನ.
ಯಾರನ್ ಕೇಳೋಣ ಮಧ್ಯದಲ್ಲಿ?
ಅವ್ರು ಆಗ್ಲೇ ಎದ್ದು ಬರ್ತಾ ಇದ್ರು. ಗಲಾಟೆ ಮಾಡ್ತಿಲ್ಲ ಸರ್ ಮೇಡಮ್, ನಾವು ಗಲಾಟೆ ಮಾಡಕ್ ಬಂದಿಲ್ಲ ಮೇಡಮ್.
ನಾವು ಗಲಾಟೆ ಏನಕ್ಕೂ ಮಾಡ್ತಿಲ್ಲ ಮೇಡಮ್.
ಕಾಯ್ತಿದ್ವಿ ನಾವು, ಕಾಯ್ತಿದ್ವಿ. ನಮ್ಗೆ ಏನು ಕೆಲಸ ಆಗ್ಬಾರ್ದು ಸರ್, ನಮ್ಗೆ ಏನು ಆಗೋದು ಬೇಡ. ನಮ್ಮ ಊರಿನ ಆಸ್ತಿ ಉಳಿಸ್ಬೇಕು, ಹೋಗಲ್ರಿಂದ ನಮ್ಮ ಊರಿನ ಆಸ್ತಿ ಉಳಿಸ್ಬೇಕು. ಕೇವಲ ಕಾಂಟ್ರಾಕ್ಟರ್ಗಳಿಗೆ ಎಲ್ಲ ಬಾರ್ ಮಾಲೀಕರಿಗೆ ನೀವು ಜಮೀನು ಕೊಟ್ಕೊಳ್ಳೋದಾದ್ರೆ ಈ 15,000 ಜನಕ್ಕೂ ವಿಷ ಕೊಟ್ಬಿಡಿ.
ಅವ್ರಿಗೆ ಬಂದ್ ಮಾತಾಡಿ ಮಾತಾಡೋದು ಬೇಡ, ಬರೀ.
ಯಾರೋ ಒಬ್ರಿಗೆ ಬೇಕಾಗಿಲ್ಲ. ಇಲ್ಲೇ ಇಲ್ಲೇ ನೋಡಿ, ಧಿಕ್ಕಾರ ಧಿಕ್ಕಾರ. ಯಪ್ಪನ ನಮ್ಮೂರಲ್ಲಿ 700 ಓಟಲ್ಲಿ 580 ಓಟ್ ಬಿದ್ದಿದಾವ ಯಪ್ಪನ್ಗೆ.
ನಿಮ್ಗೆ ಓಟ್ ಹಾಕು ಅಂತ ಅಂತ ಬಂದಿದ್ದೀರಿ, ಓಟಕ್ ಬನ್ನಿ ಅಂತ ಕರ್ದಿರ್ದಿರಿ ಸರ್. ಹಾಕ್ಬೇಕಾರೆ ನಿಮ್ಗೆ
ಈಗ ಅದಕ್ಕೆ ಉತ್ತರ ಕೊಟ್ಟು ಹೋದ್ರಲ್ಲ, ಎಷ್ಟು ನೀಟಾಗಿ ತಿರ್ಗಾ ತಿರ್ಗಾ ಹೋಯ್ತಲ್ವಾ?
ಓಟ ಇಲ್ವಾ? ಹಾಕ್ಬೇಕಾರೆ ಸ್ವಾಮಿ ಸ್ವಾಮಿ ಅಂತವ. ಇದು ಮಾತ್ರ, ಇವ್ರು ಮಾತ್ರ ಓಟ್ ಹಾಕಿಲ್ಲ ಸರ್. ನಮ್ಗ ಗೆಲ್ಲಿಸ್ತಾರೆ ಅಲ್ಲ, ನಮ್ಗ ಗೆಲ್ಲಿಸ್ತಾರೆ.